Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to Saint John, chapter one, verse forty-seven. When Jesus saw Nathanael coming to him, he said about him, "Here is a real Israelite, there is nothing false in him." ಯೋಹಾನನು ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ನಲವತ್ತೇಳನೇ ವಚನ. ಯೇಸು ತನ್ನ ಕಡೆಗೆ ಬರುವ ನತಾನಯೇಲನನ್ನು ಕಂಡು ಅವನ ವಿಷಯವಾಗಿ, ಇಗೋ ಇವನು ನಿಜವಾದ ಇಸ್ರಾಯೇಲನು, ಇವನಲ್ಲಿ ಕಪಟವಿಲ್ಲ ಅಂದನು. ಇಂದಿನ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಸ್ವಾಮಿಯ ಶಿಷ್ಯನಾಗಿರ್ತಕ್ಕಂಥ ಫಿಲಿಪ್ಪನು ನತಾನಯೇಲನನ್ನು ಕಂಡು ಅವನನ್ನು ಯೇಸು ಕ್ರಿಸ್ತನ ಬಳಿಗೆ ಕರೆದುಕೊಂಡು ಬರುತ್ತಾ ಇದ್ದಾನೆ. ಆ ಒಂದು ಸಂದರ್ಭದಲ್ಲಿ ಯೇಸು ಸ್ವಾಮಿ ನತಾನಯೇಲನನ್ನು ಕಂಡು ಈ ಮೇಲಿನ ಮಾತನ್ನು ಹೇಳ್ತಾ ಇದ್ದಾರೆ, ಇವನು ನಿಜವಾದ ಇಸ್ರಾಯೇಲನಾಗಿದ್ದಾನೆ, ಇವನಲ್ಲಿ ಕಪಟವಿಲ್ಲ ಎಂಬುದಾಗಿ ನತಾನಯೇಲನನ್ನು ಕುರಿತು ಹೇಳ್ತಾ ಇದ್ದಾರೆ. ಯಾಕೆಂದರೆ ನಮ್ಮ ಯೇಸು ಸ್ವಾಮಿ ಹೊರಗಿನ ತೋರಿಕೆಯನ್ನು ನೋಡದೆ ಒಳಗಿನದನ್ನ ನೋಡುವಾತನು, ಹೃದಯವನ್ನು ಬಲ್ಲಾತನು. ಹೌದು, ಇವನ ಹೃದಯದಲ್ಲಿ ಕಪಟವಿಲ್ಲದನ್ನ ಕಂಡಂತ ಯೇಸು ಸ್ವಾಮಿ ಈ ಮೇಲಿನ ಮಾತನ್ನು ಹೇಳ್ತಾ ಇದ್ದಾರೆ. ಈ ನತಾನಯೇಲನು ಯೇಸು ಸ್ವಾಮಿಯ ಆರಂಭ ಕಾಲದ ಶಿಷ್ಯರಲ್ಲಿ ಒಬ್ಬನಾಗಿದ್ದನು. ಯೇಸು ಸ್ವಾಮಿ ಇವನನ್ನು ಕಂಡು ಇವನಲ್ಲಿ ಕಪಟವಿಲ್ಲ ಎಂಬುದಾಗಿ ಸಾಕ್ಷಿ ಕೊಡ್ತಾ ಇದ್ದಾರೆ. ಇದು ಎಂತಹ ಭಾಗ್ಯಕರವಾದ ಜೀವಿತ ಪ್ರಿಯರೇ. ಕರ್ತನ ಬಳಿ ಇಂತಹ ಸಾಕ್ಷಿಯನ್ನು ಪಡೆಯುವಂಥದ್ದು ಎಷ್ಟೋ ಭಾಗ್ಯಕರವಾದದ್ದು. ಮನುಷ್ಯರು ಹೊರಗಿನ ತೋರಿಕೆಯನ್ನು ನೋಡ್ತಾರೆ, ಆದರೆ ದೇವರು ಮನುಷ್ಯರಂತೆ ಹೊರಗಿನ ತೋರಿಕೆಯನ್ನು ನೋಡದೆ ಹೃದಯವನ್ನೇ ನೋಡುವಾತನಾಗಿದ್ದಾನೆ ಎಂಬುದಾಗಿ ಮೊದಲನೇ ಸಮುವೇಲ ಹದಿನಾರನೇ ಅಧ್ಯಾಯ ಏಳನೇ ವಚನದಲ್ಲಿ ಸತ್ಯವೇದ ನಮಗೆ ತಿಳಿಸಿಕೊಡುತ್ತದೆ. ಅನೇಕರು ವಂಚನೆಯಿಂದ ಕೂಡಿದವರಾಗಿ ಹೃದಯದಲ್ಲಿ ಒಂದು ಇಟ್ಟುಕೊಂಡು ಹೊರಗಿನ ತೋರಿಕೆಯಲ್ಲಿ ಒಂದು ರೀತಿಯಲ್ಲಿ ಜೀವಿಸುವಂತವರಾಗಿದ್ದಾರೆ. ವಂಚನೆಯಿಂದ ಕೂಡಿದ ಮಾತುಗಳನ್ನು ಆಡುವಂತವರಾಗಿರುತ್ತಾರೆ. ಇಸ್ಕರಿಯೋತ ಯೂದನ ಬಗ್ಗೆಯೂ ಕೂಡ ನಾವು ನೋಡ್ತೇವೆ. ಅವನು ಯೇಸು ಸ್ವಾಮಿಯ ಹತ್ತಿರ ಮೂರು ವರ್ಷಗಳಿಗಿಂತ ಹೆಚ್ಚು ಕಾಲ ಆತನೊಂದಿಗಿದ್ದರೂ ಕೂಡ ಅವನ ಹೃದಯದಲ್ಲಿ ಕಪಟವಿತ್ತು, ಅವನ ಹೃದಯದಲ್ಲಿ ಮೋಸ ಇತ್ತು, ಅವನ ಹೃದಯದಲ್ಲಿ ವಂಚನೆ ಇತ್ತು, ಅವನ ಹೃದಯದಲ್ಲಿ ಹಣದ ಆಸೆ ಇತ್ತು. ಹೊರಗಿನ ತೋರಿಕೆಗೆ ಅವನು ಯೇಸು ಕ್ರಿಸ್ತನ ಶಿಷ್ಯನು ಎಂಬುದಾಗಿ ತಿರುಗಾಡುತ್ತಾ ಇದ್ದನು, ಆದರೆ ಅವನ ಹೃದಯದಲ್ಲಿ ಕಪಟವಿತ್ತು ಪ್ರಿಯರೇ. ಅವನ ಅಂತ್ಯ ಹೇಗಾಯ್ತಂದರೆ ಅದು ಪರಿತಾಪಕರವಾದದ್ದು. ಯಾರ ಹೃದಯದಲ್ಲಿ ಕಪಟವಿರುತ್ತದೋ ಅವರ ಅಂತ್ಯ ಪರಿತಾಪಕರವಾದದ್ದು ಪ್ರಿಯರೇ. ಆದುದರಿಂದ ನಾವು ಕಪಟವಿಲ್ಲದ ಜೀವಿತವನ್ನು ಜೀವಿಸುವಂತವರಾಗಿರಬೇಕು. ಜ್ಞಾನೋಕ್ತಿ ಇಪ್ಪತ್ತಾರು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ದೇವರ ವಾಕ್ಯ ಈ ರೀತಿ ಹೇಳುತ್ತದೆ, ಯಾರ ಹೃದಯದಲ್ಲಿ ಹಗೆತನ ಇರುತ್ತದೋ ಅವನು ತುಟಿಯಲ್ಲಿ ಸ್ನೇಹ ಭಾವವನ್ನ ಇಟ್ಟುಕೊಂಡು ನಟಿಸುತ್ತಾನೆ, ಅಂತರಂಗದಲ್ಲಿ ಬರೇ ಮೋಸವನ್ನ ಇಟ್ಟುಕೊಂಡಿರುತ್ತಾನೆ. ಮುಂದೆ ಸವಿ ಮಾತನಾಡಿದರೂ ಕೂಡ ಅವನನ್ನು ನಂಬಬೇಡ, ಅವನ ಹೃದಯದಲ್ಲಿ ಎಷ್ಟೋ ಅಸಹ್ಯಗಳಿವೆ ಎಂಬುದಾಗಿ ಜ್ಞಾನಿಯಾದ ಸೊಲೊಮೋನನು ಬರೆಯುತ್ತಾನೆ. ಹೌದು, ಅನೇಕರು ಈ ರೀತಿ ಹೊರಗೊಂದು ಒಳಗೊಂದು ಇರುವಂತ ಜನರಾಗಿದ್ದಾರೆ. ಸದ್ದುಕಾಯರು ಮತ್ತು ವೇದ ಪಂಡಿತರ ಬಗ್ಗೆ ನಾವು ಸತ್ಯವೇದದಲ್ಲಿ ನೋಡುತ್ತೇವೆ. ಅವರ ಜೀವಿತ ಕಪಟದಿಂದ ಕೂಡಿರ್ತಕ್ಕಂಥ ಜೀವಿತವಾಗಿತ್ತು. ಅವರ ಹೃದಯಗಳು ಕರ್ತನಿಗೆ ದೂರವಾದಂಥ ಹೃದಯಗಳಾಗಿದ್ದವು. ಯೇಸು ಸ್ವಾಮಿ ಅವರನ್ನು ಕಂಡು ಎಲೆ ಸುಣ್ಣ ಹಚ್ಚಿದ ಸಮಾಧಿಗಳೇ ಎಂಬುದಾಗಿ ಅವರನ್ನು ಕರೆಯುತ್ತಾರೆ. ಆ ಸುಣ್ಣ ಹಚ್ಚಿದ ಸಮಾಧಿ ಹೊರಗಿನ ತೋರಿಕೆಗೆ ಚಂದವಾಗಿ ಅಂದವಾಗಿ ಕಾಣುತ್ತದೆ, ಆದರೆ ಒಳಗಡೆ ಹೊಲಸುತನದಿಂದ ಕೂಡಿದ್ದಾಗಿರುತ್ತದೆ. ಇಲ್ಲಿಯೂ ಕೂಡ ಕಪಟದಿಂದ ಕೂಡಿರ್ತಕ್ಕಂಥ ಹೃದಯವುಳ್ಳವರ ಜೀವಿತ ಕೂಡ ಇದೇ ಆಗಿರುತ್ತದೆ. ಅವರು ಅನ್ಯಾಯದಿಂದ ತುಂಬಿದವರಾಗಿರುತ್ತಾರೆ. ಹೊರಗಡೆ ಸತ್ಪುರುಷರಂತೆ ಕಾಣುತ್ತಾರೆ, ಆದರೆ ಒಳಗಿನ ಜೀವಿತ ಕಪಟದಿಂದ ಕೂಡಿರುವಂಥದ್ದಾಗಿರುತ್ತದೆ. ಅಂಥವರನ್ನ ದೇವರು ತಿರಸ್ಕರಿಸುತ್ತಾನೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ನೀವು ನಿಮ್ಮನ್ನ ನೀವು ಪರೀಕ್ಷೆ ಮಾಡಿಕೊಳ್ಳಿರಿ. ನಿಮ್ಮ ಜೀವಿತ ಕಪಟವಿಲ್ಲದ ಜೀವಿತವಾಗಿರುವಂತೆ ನಿಮ್ಮ ಹೃದಯಗಳನ್ನ ಕಾಯ್ದುಕೊಳ್ಳಿರಿ. ವಂಚನೆಯ ಮಾತುಗಳಿಗೆ ಬಿಡದೆ ನಿಮ್ಮ ತುಟಿಗಳನ್ನ ಕಾಯ್ದಿಟ್ಟುಕೊಳ್ಳಿರಿ. ಕರ್ತನ ದೃಷ್ಟಿಯಲ್ಲಿ ಉತ್ತಮವಾಗಿ ಜೀವಿಸಿರಿ. ಆಗ ಕರ್ತನು ಖಂಡಿತವಾಗಿಯೂ ನಿಮ್ಮನ್ನು ಆಶೀರ್ವದಿಸುತ್ತಾರೆ. ಮತ್ತು ಅಂದು ನತಾನಿಯೇಲನನ್ನು ಕಂಡು ಇವನು ನಿಜವಾದ ಇಸ್ರಾಯೇಲನು, ಇವನಲ್ಲಿ ಕಪಟವಿಲ್ಲ ಎಂಬುದಾಗಿ ಹೇಳಿದ ಹಾಗೆ ನಿನ್ನ ಬಗ್ಗೆಯೂ ಕೂಡ ಸಾಕ್ಷಿಯನ್ನು ನುಡಿಯುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಅಪ್ಪ, ನೀವು ಇವತ್ತು ನಿಮ್ಮ ವಾಕ್ಯದ ಮೂಲಕವಾಗಿ ನಮ್ಮೊಟ್ಟಿಗೆ ಮಾತನಾಡಿದ್ದೀರಿ ತಂದೆಯೇ, ಅದಕ್ಕಾಗಿ ಸ್ತೋತ್ರ. ನತಾನಿಯೇಲನ ಹೃದಯವನ್ನು ಕಂಡು ಇವನಲ್ಲಿ ಕಪಟವಿಲ್ಲ ಎಂಬುದಾಗಿ ನೀನು ಹೇಳಿದಂತೆ ದೇವ, ಇಂಥ ಒಂದು ಜೀವಿತ ನಮ್ಮದೂ ಕೂಡ ಆಗಿರ್ಲಿಕ್ಕಾಗುವಂತೆ ಕೃಪೆ ಮಾಡು ಸ್ವಾಮಿ. ನಮ್ಮ ಹೃದಯದಲ್ಲಿ ಹಗೆತನಕ್ಕೆ, ಕಪಟಕ್ಕೆ, ಮೋಸಕ್ಕೆ, ವಂಚನೆಗೆ ಸ್ಥಳ ಕೊಡದಂತೆ ದೇವ, ನಿಮ್ಮನ್ನು ನಮ್ಮ ಹೃದಯದಲ್ಲಿ ಸ್ವೀಕರಿಸಿಕೊಳ್ಳಲಿಕ್ಕಾಗುವಂತೆ ನಮ್ಮೆಲ್ಲರಿಗೆ ಕೃಪೆ ಮಾಡು ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನ ಆಶೀರ್ವಾದ ಮಾಡು ಕರ್ತನೆ. ನಮ್ಮೆಲ್ಲರನ್ನ ತೊಳೆದು ಶುದ್ಧಗೊಳಿಸಿ ನೀತಿವಂತರಾಗಿ ಜೀವಿಸಲಿಕ್ಕೆ ಕೃಪೆ ಮಾಡಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.